ಈಗ ನಮ್ಮ ರಾಜ್ಯದಲ್ಲಿ ಉತ್ತಮ ರೀತಿಯಲ್ಲಿ ಮುಂಗಾರು ಮಳೆ ಆಗುತ್ತಿರುವ ಪರಿಣಾಮವಾಗಿ ಇವತ್ತ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಇದ್ರೂ ಕೂಡ ಇವತ್ತ ಈ ಒಂದು ವಿಡಿಯೋದಲ್ಲಿ ನೋಡ್ತಕ್ಕಂಥ ದೃಶ್ಯ ಇದು ನಮ್ಮ ಹಿಡಕಲ್ ಜಲಾಶಯಕ್ಕೆ ಆ, ನೀರು ಬರ್ತಕ್ಕಂಥ ಒಂದು ದೃಶ್ಯ. ಈ ಒಂದು ನಮ್ಮ ಹಿಡಕಲ್ ಬಲ ಜಲ ಜಲಾಶಯ ಇದು ಬೆಳಗಾವಿ ಜಿಲ್ಲಾ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆಯ ಲಕ್ಷಾಂತರ ಜನ ರೈತ ಬಾಂಧವರಿಗೆ ಒಂದು ಜೀವನಾಡಿ ಅಂತೇಳಿ ನಾವು ಹೇಳ್ಬೋದು. ಆ ಒಂದು ಜಲಾಶಯಕ್ಕೆ ಇವತ್ತ ನೀರು ಹರಿದು ಬರ್ತಾ ಇದೆ. ಇದರಿಂದ ನಮ್ಮೆಲ್ಲರಿಗೂ ಕೂಡ ಭಾಳ ಒಂದು ಸಂತೋಷದ ವಿಚಾರ. ನಂತರ ಅತಿ ಬೇಗನೆ ನಮ್ಮ ಹಿಡಕಲ್ ಜಲಾಶಯ ಭರ್ತಿ ಆಗುತ್ತಂತೇಳಿ ನಾವು ಪ್ರಾರ್ಥನೆ ಮಾಡ್ಬೋದು. ಧನ್ಯವಾದ.